ಏನು ಬೆಲೆ ಕಟ್ಟಿದ್ದಾರೆ ಅವರ?
ಹೇಳ ಬರ.
ಏನು ಬೆಲೆ ಕಟ್ಟಿದ್ದೀ ಈ ಸಲ? ಹಾಂ, ಏಳುವರೆನಾ?
ಏಳುವರೆ.
ಏಳುವರೆ ಎಂಟಾ? ಇವೆಲ್ಲ ಟಗರು ಮರಿ ಅಲ್ವಾ?
ಹ್ಞೂ, ಎಲ್ಲ ಟಗರು ಮರಿ.
ಎಷ್ಟೋ ನೂರು ಮರಿ ಇದಾವ?
ಹ್ಞೂ, ನೂರು ಮರಿ ಇದ್ದ.
ಹೌದಾ?
ತಿಂಡಿ
ಮಾಡ್ಬೇಕೀಗ ವ್ಯಾಪಾರ ಆಗ್ಬೇಕಾಗಿತ್ತು ಅಲ್ವಾ? ಹ್ಞೂ, ಹೋದ ವಾರ ಚೆನ್ನಾಗಿತ್ತು ಅಲ್ವಾ? ಹ್ಞೂ, ಇಷ್ಟೊತ್ತಿಗೆ ಒಂದು ಐವತ್ತು ಮರಿ ಹೋಗಿತ್ತು ಹೋದ ವಾರ. ಅವ್ರು ಯಾರೊಬ್ಬರದ್ದು ನೂರೈವತ್ತಲ್ಲ ಐವತ್ತು ಹೋಗಿತ್ತು. ಚೆನ್ನಾಗಿದೆ ಮರಿ. ಹ್ಞೂ, ಚೆನ್ನಾಗಿದೆ ಮರಿ. ಈ ಈ ಹ್ಞೂ ಈ ಸಂತೆಯ ವಿಶೇಷ ಏನಂದ್ರೆ ಜಾಗ ಜಾಸ್ತಿ ಇದೆ ಇಲ್ಲಿ ಅಲ್ವಾ?
ಲೇಟ್ ಬಂದಿರೋದು.
ಬೇರೆ ಸಂತೆ ಆದ್ರೆ ಅಲ್ವಾ, ನೀವು ಅಕ್ಕಿ ರಾಂಪುರ ನೋಡಿರಲ್ಲ ಹೆಂಗಿದೆ ಅಲ್ವಾ? ಇಲ್ಲ ನೋಡು ಹೆಂಗ್ ಇಟ್ಕೋಬೋದು. ಇನ್ನೊಬ್ರು ಯಜಮಾನ್ರು ಬರೋರು ಬಂದಿಲ್ಲ ಅವರು.
ಹಾಂ, ಅವರಲ್ಲ.
ಆಯ್ತಾ?
ಅಲ್ಲಿದ್ದಾರಲ್ಲ.
ಅವ್ರ ಅವ್ರ ಅವರ ಅಲ್ಲ, ಇನ್ನೊಬ್ರು ಆ ಕಡೆ ಆ ಕಡೆಯವರು ಯಜಮಾನ್ರು. ಚೆನ್ನಾಗಿದೆ ಮರಿ. Very very good morning to my all viewers. Welcome to Agri Animals channel, YouTube channel. And today I am at Tumkur A P M C yard, where every Tuesday sheep and goat market takes place. It is a historic market. It starts early morning and it round about close at afternoon. It's a good market, it's a wise market, it's a sound market. You can find sheep and goat animals. You see the scenes of sheep and goat market, Tumkur, in A P M C yard.
In this market, farmers, merchants and others also participate in this market. Every market has a enlightenment process and every market teaches a good lesson. It is not only a profit criteria, it is the life criteria where you can get number of knowledge here. It's a market you can find the very sound knowledge. It's a life knowledge. So please visit any market. You can find the a sound knowledge. So once again, I request you to like, share, subscribe our Agri Animals channel. Thank you.
ವಾರ ವಾರ ವಿಡಿಯೋ ಮಾಡ್ತೀರಾ?
ಏನು ಬೆಲೆ ಕಟ್ಟಿದೆ ಸರ್? ಬೆಲೆ ಬೆಲೆ ಒಂದಕ್ಕೆ? ಹಾಂ,
ಏಳು ಸಾವಿರ, ಏಳುವರೆ, ಆರೂವರೆ.
ಆರೂವರೆಯಿಂದ ಏಳುವರೆನಾ? ಎಲ್ಲ ಪಟ್ಲಿ ಮರಿನಾ, ಟಗರು ಮರಿನಾ? ಹಾಂ ಹಾಂ.
ಅದೇನಾಗಿಲ್ಲ ಬಿಡೋಣ, ಅದೇನು ಪ್ರಾಬ್ಲಮ್?
ಕಣನೆ ಬಾರನೆ
ಹಂಗೆ ಆಗ್ಬೇಕು.
ಆರಾಮ? ಏನು ಬೆಲೆ ಕಟ್ಟಿದ್ದೀರಾ? ಹದಿನೇಳುವರೆ. ಟಗರ ವಾತ ಮೇಕೆ ಮೇಕೆ ಹೆಣ್ಮೇಕೆನಾ? ಹಾಂ ಹಾಂ, ಟಗರು ಕಂಡ ಕಾಣುತ್ತೆ. ಎಲ್ರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಸಂತೆ ನಡೆಯುತ್ತೆ, ಕುರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ Tumkur ಮರಿ ಸಂತೆ. ಈ ಸಂತೆಗೆ ಅನೇಕ ಕಡೆಯಿಂದ ಬರ್ತಾರೆ, ಈ ಸಂತೆಯ ಭಾಗ ಆಗ್ತಾರೆ ಮತ್ತು ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನ ತಗೊಂಡ್ಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ, ಸಂತೆಯ ಭಾಗ ಆಗ್ತಾರೆ. ಸಂತೆ ಅದೊಂದು ಕೂಡು ಕುಟುಂಬ ಇದ್ದ ಹಾಗೆ. ಎಲ್ಲರೂ ಒಂದಾಗಿ ಸಂತೆಯ ಸೊಬಗನ್ನ, ಸಂತೆಯ ಸೊಗಸನ್ನ ವೃದ್ಧಿ ಮಾಡ್ತಾರೆ. ಅದು ಯಾವುದೇ ಸಂತೆ ಆಗಿರಲಿ. ಹಾಗಾಗಿ ಸಂತೆಯನ್ನ ನಾವು ತುಂಬಾ ಬೇರೆ ಅರ್ಥದಲ್ಲಿ ನೋಡಬೇಕು. ಅದು ಕೇವಲ ವ್ಯವಹಾರ ಜ್ಞಾನವಲ್ಲ. ಸಂತೆ ಅನೇಕ ಜನರಿಗೆ ಬಾಳು ಕೊಟ್ಟಿದೆ, ಅನೇಕ ಜನರಿಗೆ ಆರ್ಥಿಕತೆಯನ್ನ ವೃದ್ಧಿ ಮಾಡಿದೆ. ಸಂತೆ ಪ್ರತಿಯೊಬ್ಬರ ಬಾಳಿನಲ್ಲೂ ಒಂದು ಅವಿನಾಭಾವ ಸಂಬಂಧದ ಸಂಬಂಧ ಇದೆ. ಹಾಗಾಗಿ ನಾವು ಹೆಚ್ಚು ಹೆಚ್ಚು ಸಂತೆಗೆ ಬರಬೇಕು, ಸಂತೆಯ ಜನರ ಜೊತೆ ಅನುಸಂಧಾನ ಮಾಡ್ತಾ ಸಂತೆಯ ಅನುಭವಗಳನ್ನು ಪಡಿಬೇಕು. ಸ್ನೇಹಿತರೆ, agrianimals ಈ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇರ್ತೇನೆ. ತುಂಬಾ ತಲಸ್ಪರ್ಶಿಯಾದ, ವಸ್ತುನಿಷ್ಠವಾದ, ಅರ್ಥಪೂರ್ಣವಾದ, ವಾಸ್ತವದ ನೈಜ ವಿಡಿಯೋಗಳನ್ನ ಮಾಡ್ತಾ ನಿಮ್ಮ ದೇಹ ಮನಸ್ಸಿಗೆ ಒಂದು ಅರಿವನ್ನು ಮೂಡಿಸುವಂತ ಪ್ರಯತ್ನ.